ಏನು ಮೇಡಮ್, ಅಮೌಂಟ್ ಕಟ್ಟಿದ್ರಾ?
ಇಲ್ಲ ಡಾಕ್ಟರ್, ಇನ್ನೊಂದೆರಡು ದಿನ ಕಟ್ಬಿಡ್ತೇವೆ.
ಬೇಗ ಅಮೌಂಟ್ ಕಟ್ಟಿ ಹೇಳಿ, ಆಗಲೇ ಒಂದು ಮಂತ್ ಆಯಿತು. ಇನ್ನೂ ಎಷ್ಟು ದಿನ ಮೇಡಮ್? ನೀವು ಲೇಟ್ ಮಾಡಿದಷ್ಟು ನಾವು ಟ್ರೀಟ್ಮೆಂಟ್ ಮಾಡೋಕ್ಕೆ ಲೇಟ್ ಆಗ್ತಾ ಹೋಗ್ತದೆ.
ಇಲ್ಲ ಡಾಕ್ಟರ್, ಇನ್ನೊಂದೆರಡು ದಿನ ಕಟ್ಬಿಡ್ತೇವೆ.
ಸರಿ, ಸಿಸ್ಟರ್ ಹತ್ರ ಮೆಡಿಸಿನ್ ಬರೆದಿಟ್ಟಿದ್ದೇನೆ, ಬೇಗ ತಂದು ಕೊಡಿ.
ಸರಿ ಡಾಕ್ಟರ್. ಅಕ್ಕ, ನಾನು ಇನ್ನು ಎಷ್ಟು ದಿನ ಇಲ್ಲೇ ಇರೋದು? ಇನ್ನೊಂದೆರಡು ದಿನ ಚಿನ್ನು. ಸ್ಕೂಲ್ ರಜೆ ಮಾಡಿ ಒನ್ ಮಂತ್ ಆಯ್ತು. ನನ್ನನ್ನು ಹಾಸ್ಟೆಲಿಗೆ ಕರ್ಕೊಂಡು ಹೋಗು ಅಕ್ಕ. ಹೇಳ್ದೆ ಅಲ್ವಾ ಇನ್ನೊಂದೆರಡು ದಿನ ಹೇಳಿ. ಹ್ಮ್ ಸರಿ ಸರಿ, ನಾನು ಅಣ್ಣ ಹೋಗಿ ನಿನಗೆ ತಿಂಡಿ ತಗೋಬರ್ತರು.
ಇವಾಗ ಏನು ಮಾಡೋದಕ್ಕ ಹಾಸ್ಪಿಟ್ಲ್ ದುಡ್ಡು ಕಟ್ಟಲಿಕ್ಕೆ?
ಅದು ನನಗೂ ಗೊತ್ತಾಗ್ತಿಲ್ಲ ಕಣೋ, ಆ ದೇವ್ರ ದಾರಿ ತೋರಿಸ್ಬೇಕು.
ಅಕ್ಕ, ಅಲ್ಲಿ ನೋಡು, ಯಾವುದೋ ದೊಡ್ಡ ಮದುವೆ ಅನಿಸುತ್ತೆ.
ಯಾವುದೋ ದೊಡ್ಡ ಮನೆ ಮದ್ವೆ ಅನ್ಸುತ್ತೆ. ಇದು ಒಳ್ಳೆ ಟೈಮು, ಇವತ್ತಿಲ್ಲೇ ಕಳ್ತನ ಮಾಡುವ.
ನಮ್ಮ ಬಟ್ಟೆ ನೋಡಿದ್ರೆ ಅವರು ಒಳಗೆ ಬಿಟ್ಕೊಂತಾರ ಅಕ್ಕ?
ಹೇಗಾದ್ರೂ ಮಾಡಿ ಒಳಗೆ ಹೋದ್ರೆ ಆಯ್ತು ಬಾ.
ಹಾಂ ಮೇಡಮ್, ನಿಮ್ಮ ಮೇಕಪ್ ಆಗಿದೆ. ಹೇಗಿದೆ ಮೇಡಮ್ ಮೇಕಪ್? ನಿಮ್ಗೆ ಇಷ್ಟ ಆಯಿತಾ?
ವಾವ್, ತುಂಬಾ ಚೆನ್ನಾಗಿ ಬಂದಿದೆ makeup.
Okay madam, thank you, ಬರ್ತೀನಿ.
ಹ್ಮ್ ರೆಡಿ ಎಲ್ಲ ಆಯ್ತು, ರೆಸ್ಟ್ ರೂಮ್ಗಾದ್ರೂ ಹೋಗಿ ಬರುವ.
ಅಕ್ಕ ಅಕ್ಕ, ಇಲ್ಲಿ ಬಾ.
ಏನು?
ಅಲ್ಲಿ ನೋಡಕ್ಕ, ಎಷ್ಟೊಂದು ಬಂಗಾರ. ಇವತ್ತು ನಮ್ಗೆ ಹಬ್ಬನೇ.
ನೀನ್ ಬೇಗ ಬೇಗ ಒಡವೆ ಎಲ್ಲ ತಗೋ, ನಾನು ಹೊರಗಡೆ ಯಾರಾದ್ರೂ ಬರ್ತಾರಾ ಅಂತ ನೋಡ್ತಾ ಇರ್ತೆ.
ಹ್ಞೂ ಸರಿ ಅಕ್ಕ. ಅಯ್ಯೋ, ಚೀಲ ಅಕ್ಕನ ಹತ್ರನೇ ಅದೇ ಇದೆ, ಹೇಗೆ ಹಿಡ್ಕೋಗೋದೀಗ? ಹೀಗೆ ಹೋಯ್ತೆ.
ಏ, ಯಾರು ನೀನು? ಒಡವೆ ಬಾಕ್ಸ್ ಎಲ್ಲೋ ಐತೆ ಇದೆಯಾ?
ಅದು ಅದು ಅಕ್ಕ ಅಕ್ಕ.
ಕಳ್ಳ ಕಳ್ಳ! ಏ, ಏನ್ ನೋಡ್ತಾ ಇದೀಯಾ? ಹಿಡ್ಕೊ ಬಾರು.
ಹಾಂ ಅಕ್ಕ, ಬಂದೆ ಬಂದೆ.
ನಡಿ, ಬೇಗ ಬೇಗ ಬಂಗಾರ ಎಲ್ಲ ತಗೋ.
ಸಿರಿ, ಸಿರಿ, ರೆಡಿ ಆದ್ಯಾ?
ಅಯ್ಯೋ ಅಕ್ಕ, ಯಾರೋ ಬಂದರು ಅನಿಸುತ್ತೆ, ಸಿಕ್ಕಾಕೊಳ್ತೇವೆ ನಾವೀಗ.
ಹಿಡ್ಕೊ ಇವಳನ್ನ, ಆ ರೂಮಿಗೆ ಕರ್ಕೊ ಹೋಗುವ.
ನೀನ್ ಆಚೆ ಇರು, ನಾನು ಬಂದೆ.
ಅಕ್ಕ, ಏನು ಮಾಡ್ತಿದೀಯಾ? ನೀನ್ಯಾಕೆ ಸೀರೆ ಉಟ್ಕೊಂಡೆ?
ನಾವ್ ಇಲ್ಲಿಂದ ತಪ್ಸ್ಕೊಳಕ್ಕೆ ನಮ್ಗಿರೋದು ಇದೊಂದೇ ದಾರಿ.
ಅದಕ್ಕೆ ನೀನು ಮದುವೆ ಆಗ್ತೀಯಾ?
ನನ್ಗೆ ಈ ಮದ್ವೆ ಗಿದ್ವೆ ಬಗ್ಗೆ ನಂಬಿಕೆ ಇಲ್ಲ. ನಾವೇನಾದ್ರೂ ಹಾಗೆ ಹೊರಗಡೆ ಹೋದ್ರೆ ಕಂಬಿ ಅನ್ಸೋದ್ ಪಕ್ಕ. ಡಾಕ್ಟ್ರು ಹೇಳಿದ್ ನೆನ್ಪಿಲ್ವಾ ನಿನ್ಗೆ? ಈ ಬಂಗಾರ ಎಷ್ಟು ಮುಖ್ಯ ಅಂತ ಗೊತ್ತಲ್ಲ ನಿನ್ಗೆ?
ನೀನು ಹೀಗೆ ಹೋದರೆ ನಿನ್ನ ಮುಖ ನೋಡಿ ಅವ್ರಿಗೆ ಗೊತ್ತಾಗಲ್ವಾ?
ನಾನು ಅದಕ್ಕೊಂದು ಉಪಾಯ ಮಾಡ್ತೀನಿ. ನೀ ಆ ಹುಡುಗಿ ಹತ್ರನೇ ಇರು, ಅವಳಿಗೆ ಎಚ್ಚರ ಆಗೋದು ನೋಡ್ತಾ ಇರು.
ಹ್ಞೂ. ಏನಮ್ಮ ಇಷ್ಟು ಲೇಟ್ ಮಾಡಿಬಿಟ್ರಿ?
ಫ್ರೀ ಬಸ್ ಹೇಳಿ ಜನ ರಶ್ಶು ಅಂದ್ರೆ ರಶ್ಶು. ಬೆಳಗ್ಗೆಯಿಂದ ಬಸ್ಗೆ ನಿಂತು ನಿಂತು ಸಾಕಾಗೋಯ್ತು. ಕೊನೆಗೂ ಒಂದು ಬಸ್ ಹತ್ಕೊಂಡು ಬಂದ್ವಿ.
ನಾನು ನಿನ್ನೆನೇ ಹೇಳಿದೆ ಬೆಳಗ್ಗೆ ಬಂದು ಕರ್ಕ ಬರ್ತೇಳಿ, ನೀವೇ ಬೇಡ ಅಂದ್ರಿ.
ಮದ್ವೆ ಮನೆ ಅಲ್ವಾ, ನಿನ್ಗೆ ತುಂಬಾ ಕೆಲಸ ಇರುತ್ತೆ ಅಂತ ಬೇಡ ಅಂದ್ವಿ.
ಅಪ್ಪ, ಆರಾಮಿದ್ರಾ?
ಹ್ಞೂನಪ್ಪ, ಆರಾಮಿದ್ದೇನೆ.
ಅಣ್ಣ, ಅತ್ತಿಗೆ ಆರಾಮಿದ್ರಾ?
ಹ್ಞೂನಮ್ಮ, ನಾವು ಆರಾಮಿದ್ದೇವೆ. ನೀ ಆರಾಮಿದ್ಯಾ? ಎಲ್ಲಿ ನಿನ್ನ ಗಂಡ ಕಾಣಿಸ್ತಾನೆ ಇಲ್ಲ?
ಓಯ್ ಗೌಡ್ರೆ, ಆರಾಮಿದ್ರಾ?
ಹ್ಞೂ, ನಾ ಆರಾಮಿದ್ದೇನೆ. ನೀನೇನೋ ಒಳ್ಳೆ ಮದುಮಗನ ಥರ ರೆಡಿ ಆಗಿದ್ದಿ. ಎರಡನೇ ಮದುವೆಗೆ ಏನಾದರೂ ಸ್ಕೆಚ್ ಹಾಕ್ತಾ ಇದೀಯಾ ಏನು?
ಹೋಗ್ರಿ ಗೌಡ್ರೆ, ಇಲ್ಲಾಗಿದ್ದ ಆಸೆ ಎಲ್ಲ ತೋರಿಸ್ಬೇಡ್ರಿ.
ಹ್ಞೂ ಹ್ಞೂ ಸಾಕು, ಜಾಸ್ತಿ ಖುಷಿ ಪಡಬೇಡ್ರಿ.
ಸರ್ಸಕ್ಕ, ಪ್ರಶಾಂತನ ಮದುವೆ ಅಂತೂ ಆಗ್ತಾ ಇದೆ, ಕಾರ್ತಿಕ್ಕನ ಮದುವೆ ಸಿಹಿ ಊಟ ಯಾವಾಗ ಹಾಕ್ಸ್ತೀರಾ?
ನಾವೇನ್ ಮಾಡೋದಪ್ಪ, ಅವನಿಗೆ ಯಾವ ಹುಡುಗಿ ತೋರ್ಸಿದ್ರು ಒಪ್ಕೊಳ್ತಾನೆ ಇಲ್ಲ. ನೀನೇ ಎಲ್ಲಾದ್ರೂ ಚಲೋ ಹುಡುಗಿ ಇದ್ರೆ ನೋಡು, ಅವಾಗಾದ್ರೂ ಒಪ್ಕೊಳ್ತಾನೋ ಏನೋ.
ಹ್ಞೂ, ಇವ್ರು ನೋಡ್ತಾರೆ. ಇವ್ರು ನೋಡಿ ಮದುವೆ ಮಾಡೋರೊಳಗೆ ಇವನು ಮುದುಕಾಗಿರ್ತ.
ನನ್ನ ಮದುವೆ ಆಮೇಲೆ ಮಾಡೋರಂತೆ, ಫಸ್ಟ್ ಪ್ರಶಾಂತನ ಮದುವೆ ಕಡೆ ನೋಡಿ.
ಬನ್ನಿ ಅತ್ತಿಗೆ, ಮಂಟಪದ ಹತ್ರ ಹೋಗುವ.
ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.